ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಸದ್ಯಕ್ಕೆ ರಾಜ್ಯದಲ್ಲಿ ಬಹಳ ಸಂಚಲನ ಮೂಡಿಸಿರುವಂತಹ ಒಂದು ವಿಚಾರ ಅಂತಂದ್ರೆ ಅದು ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಅನ್ನೋದು. ಇದಕ್ಕೆ ಚಿತ್ತಾಪುರದಲ್ಲಿ ಅಂದ್ರೆ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲೇ ನಾವು ಪಥಸಂಚಲನ ಮಾಡ್ತೀವಿ ಅಂತ ಆರ್ ಎಸ್ ಎಸ್ನವರು ಹೊರಟಿದ್ರು. ಆದ್ರೆ ಈ ವಿಚಾರ ಈಗ ಕೋರ್ಟ್ ಮೆಟ್ಟಿಲೇರಿದೆ. ಈಗ ಪಥಸಂಚಲನವನ್ನ ಮುಂದೂಡಲಾಗಿದೆ. ಇನ್ನೊಂದ್ ಕಡೆ ಭೀಮ್ ಆರ್ಮಿ ಕೂಡ ಪಥಸಂಚಲನ ಮಾಡ್ತೀವಿ ಅಂತ ಮುಂದಾಗಿದೆ. ಹಾಗಾದ್ರೆ ಈ ವಿಚಾರದಲ್ಲಿ ನಡೀತಿರುವಂತಹ ಜಟಾಪಟಿ ಎಲ್ಲಿವರೆಗೆ ಬಂದು ನಿಂತಿದೆ? ಬನ್ನಿ ರಿಪೋರ್ಟ್ ನೋಡೋಣ.
ಚಿತ್ತಾಪುರದಲ್ಲಿ ಇಂದು ಆರ್ಎಸ್ಎಸ್ ಪಥಸಂಚಲನಕ್ಕೆ ಬ್ರೇಕ್, ಹೈಕೋರ್ಟ್ನಲ್ಲಿ ಆಗಿದ್ದೇನು?
ಸದ್ಯಕ್ಕೆ ಇವತ್ತು ಮಾಡಂಗಿಲ್ಲ, ಇವತ್ತು ಮಾಡಲೂಬಾರ್ದು.
ಕೋರ್ಟ್ ಆದೇಶ ಕೊಟ್ಟಿದೆ, ಈಗ ಮುಖಭಂಗ ಆಗ್ಲಿಲ್ವಾ?
ಗುಂಪು ನಡೆಯಲು ಅನುಮತಿ ಅಗತ್ಯವೇ? ಸರ್ಕಾರಕ್ಕೆ ಹೈಕೋರ್ಟ್ ಪ್ರಶ್ನೆ. ಇದು ಚಿತ್ತಾಪುರ ರಿಪಬ್ಲಿಕ್ನ ರಜಾಕರಿಗೆ ಕೋರ್ಟ್ ಚಾಟಿ ಎಂದ ಅಶೋಕ್. ಪ್ರಿಯಾಂಕ್ ಖರ್ಗೆ ತವರು ಕ್ಷೇತ್ರ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡದ ವಿಚಾರ ದೊಡ್ಡ ಸಂಚಲನ ಸೃಷ್ಟಿಸಿತ್ತು. ನಿರ್ಬಂಧ ಹೇರುವ ಕುರಿತು ಸಿಎಂಗೆ ಪತ್ರ ಬರೆದಿದ್ದ ಪ್ರಿಯಾಂಕ್ ಖರ್ಗೆ ವಿರುದ್ಧ ಸೆಡ್ಡು ಹೊಡೆದಿದ್ದ ಆರ್ಎಸ್ಎಸ್ ಇಂದು ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಮುಂದಾಗಿತ್ತು. ಆದರೆ ತಹಶೀಲ್ದಾರ್ ಹನ್ನೊಂದು ಅಂಶಗಳಿಗೆ ವಿವರಣೆ ಕೇಳಿ ಅನುಮತಿ ನಿರಾಕರಿಸಿದ್ರು. ಯಾವಾಗ ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಲಾಯಿತು, ಅಶೋಕ್ ಪಾಟೀಲ್ ಅನ್ನೋರು ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಅರ್ಜಿ ಸಲ್ಲಿಸಿದ್ರು. ಇವತ್ತು ಭಾನುವಾರವಾದರೂ ತುರ್ತು ವಿಚಾರಣೆ ನಡೆಸಿದ ಕಲಬುರಗಿ ಹೈಕೋರ್ಟ್ ಪೀಠದ ನ್ಯಾಯಮೂರ್ತಿ ಎಂಜಿ ಶುಖರೆ ಕಮಲ್ ಅವರಿದ್ದ ಪೀಠ ಸರ್ಕಾರ ಮತ್ತು ಅರ್ಜಿದಾರರ ಮುಂದೆ ಹಲವು ಪ್ರಶ್ನೆಗಳನ್ನಿಡ್ತು.
ಪ್ರತಿಭಟನೆ ಮಾಡದೆ, ಘೋಷಣೆ ಕೂಗದೆ ಗುಂಪೊಂದು ಮೆರವಣಿಗೆ ನಡೆಯಲು ಅನುಮತಿ ಅಗತ್ಯವಿದೆಯೇ? ದೊಡ್ಡ ಕುಟುಂಬವೊಂದರ ಸದಸ್ಯರು ಒಂದೆಡೆ ಸೇರಿ ಬ್ಯಾನರ್ ಹಿಡಿದು ಪರಿಸರದ ಅರಿವು ಮೂಡಿಸುವ ಮೆರವಣಿಗೆಗೆ ಅನುಮತಿ ಪಡೆಯಬೇಕೇ? ಯಾವ ಕಾನೂನಿನ ಅಡಿಯಲ್ಲಿ ಅನುಮತಿ ಪಡೆಯಬೇಕು?
ಬೆಂಗಳೂರಿನಲ್ಲಿ ಪ್ರತಿಭಟನೆ, ರ್ಯಾಲಿ, ಸಮಾವೇಶ ನಡೆಸುವುದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತೊಂದರ ನಿಯಮಗಳಿವೆ. ಅದನ್ನು ರಾಜ್ಯಕ್ಕೂ ವಿಸ್ತರಿಸಬಹುದು. ಪೊಲೀಸ್ ಕಾಯ್ದೆ ಸೆಕ್ಷನ್ ಮೂವತ್ತೊಂದು, ಮೂವತ್ತೈದು, ಅರವತ್ನಾಲ್ಕು ಕೂಡ ಅನ್ವಯಿಸಬಹುದು. ಇಂದು ಆರ್ಎಸ್ಎಸ್ ಅಲ್ಲದೆ ಭೀಮ್ ಆರ್ಮಿ, ದಲಿತ ಪ್ಯಾಂಥರ್ಸ್ ಸಂಘಟನೆಗಳು ರ್ಯಾಲಿಗೆ ಅನುಮತಿಯನ್ನ ಕೇಳಿವೆ. ಕಾನೂನು ಸುವ್ಯವಸ್ಥೆ ಕಾರಣಕ್ಕೆ ತಹಶೀಲ್ದಾರ್ ಅನುಮತಿ ನಿರಾಕರಿಸಿದ್ದಾರೆ.
ಎರಡೂ ಸಂಘಟನೆಗಳಿಗೆ ಒಂದೇ ದಿನ ರ್ಯಾಲಿಗೆ ಅನುಮತಿ ಸೂಕ್ತವಲ್ಲ. ಬೇರೊಂದು ದಿನ ಆಯ್ದುಕೊಳ್ಳಲು ಸಾಧ್ಯವೇ?
ನವೆಂಬರ್ ಎರಡರಂದು ಪಥಸಂಚಲನಕ್ಕೆ ಸಿದ್ಧರಿದ್ದೇವೆ. ನಾವು ಈಗಾಗಲೇ ಪಥಸಂಚಲನದ ಮಾರ್ಗವನ್ನ ಅರ್ಜಿಯೊಂದಿಗೆ ಸಲ್ಲಿಸಿದ್ದೇವೆ. ಆರ್ಎಸ್ಎಸ್ ಇನ್ನೂರ ಐವತ್ತು ಪಥಸಂಚಲನ ನಡೆಸಿದೆ. ಎಲ್ಲಿಯೂ ಶಾಂತಿ ಭಂಗವಾಗಿಲ್ಲ.
ಹೀಗೆ ಅರ್ಜಿದಾರರ ಪರ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದ ಮಂಡಿಸಿದ್ರು. ಈ ಹಂತದಲ್ಲಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸುವುದಕ್ಕೆ ಅನುಮತಿ ಸೂಕ್ತವೇ ಪರಿಶೀಲಿಸುತ್ತೇವೆ, ಹೊಸದಾಗಿ ಅರ್ಜಿ ಸಲ್ಲಿಸಲಿ, ಸ್ಪಷ್ಟವಾದ ಮಾರ್ಗನಕ್ಷೆ ನೀಡಿದರೆ ಪರಿಶೀಲಿಸುತ್ತೇವೆ ಅಂದರು. ಕೊನೆಗೆ ಹೈಕೋರ್ಟ್ ಹೊಸದಾಗಿ ಅರ್ಜಿ ಸಲ್ಲಿಸಲು ಸೂಚನೆ ನೀಡಿತು.
ಶಸ್ತ್ರಾಸ್ತ್ರಗಳಿಲ್ಲದೆ ಒಂದೆಡೆ ಸೇರುವುದು, ಸಂಚರಿಸುವುದು ಮೂಲಭೂತ ಹಕ್ಕು. ಆದರೆ ಈ ಹಕ್ಕಿಗೂ ಸರ್ಕಾರ ಸಮಂಜಸ ನಿಯಂತ್ರಣ ವಿಧಿಸಬಹುದು. ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಸರ್ಕಾರದ ಕರ್ತವ್ಯ. ಸಾಮರಸ್ಯ ಕಾಪಾಡಲು ಸಹಕಾರ ನೀಡುವುದು ನಾಗರಿಕರ ಕರ್ತವ್ಯ. ನವೆಂಬರ್ ಎರಡರ ಪಥಸಂಚಲನಕ್ಕೆ ಅನುಮತಿ ಕೋರಿ ಹೊಸದಾಗಿ ಮಾರ್ಗನಕ್ಷೆಯೊಂದಿಗೆ ಅರ್ಜಿ ಸಲ್ಲಿಸಬೇಕು. ಅನುಮತಿ ಸಂಬಂಧ ಕೈಗೊಂಡ ಕ್ರಮದ ಬಗ್ಗೆ ಸರ್ಕಾರ ಅಕ್ಟೋಬರ್ ಇಪ್ಪತ್ನಾಲ್ಕರ ಒಳಗೆ ವರದಿ ಸಲ್ಲಿಸಬೇಕು. ಮೆರಿಟ್ ಆಧಾರದಲ್ಲಿ ಕೋರ್ಟ್ ಇನ್ನೂ ತೀರ್ಮಾನಿಸಿಲ್ಲ. ವರದಿ ಬಂದ ಬಳಿಕ ಅರ್ಜಿಯ ಬಗ್ಗೆ ತೀರ್ಮಾನಿಸಲಿದೆ.
ಹೀಗೆಂದು ಸ್ಪಷ್ಟಪಡಿಸಿದ ಹೈಕೋರ್ಟ್ ವಿಚಾರಣೆಯನ್ನ ಅಕ್ಟೋಬರ್ ಇಪ್ಪತ್ತ ನಾಲ್ಕಕ್ಕೆ ಮುಂದೂಡಿದೆ. ಅಂದು ನವೆಂಬರ್ ಎರಡರ ಪಥಸಂಚಲನಕ್ಕೆ ಅನುಮತಿ ನೀಡುವ ಬಗ್ಗೆ ಸರ್ಕಾರದ ವರದಿ ಆಧರಿಸಿ ಹೈಕೋರ್ಟ್ ಮುಂದಿನ ಆದೇಶ ನೀಡಲಿದೆ.
ಅಹಿತಕರ ಘಟನೆಗಳು ಆಗ್ಬೋದು. ಎರಡು ಆರ್ಗನೈಸೇಷನ್ ಬೇರೆ ಬೇರೆ ಎಟ್ ಎ ಟೈಮ್ ಆಗ್ತವೆ, ವಿರುದ್ಧ ದಿಕ್ಕು ಬೇರೆ ಬೇರೆ ಆರ್ಗನೈಸೇಷನ್ ಕೂಡ ಒಂದೇ ಸಂವಾದ ಆರ್ಗನೈಸೇಷನ್ ಅಲ್ಲ, ಬೇರೆ ಬೇರೆ ಇರೋದ್ರಿಂದ ಏನಾದರೂ ಅಹಿತಕರ ಘಟನೆ ಆಗ್ಬೋದು ಅಂತ ಅನ್ನೋದು ಅವ್ರದ್ದು ವಾದ ಇಟ್ಟಿತ್ತು. ಹಾಗಿದ್ದರೆ ಬೇರೆ ದಿವಸ ಮಾಡಿ ಮಾಡಲಿಕ್ಕೇನು ತೊಂದರೆ ಇಲ್ಲಲ್ಲ. ಅದಕ್ಕೆ ನಾವು.
ಚಿತ್ತಾಪುರದಲ್ಲಿ ಇಂದು ಆರ್ಎಸ್ಎಸ್ ಪಥಸಂಚಲನಕ್ಕೆ ಬ್ರೇಕ್, ಹೈಕೋರ್ಟ್ನಲ್ಲಿ ಆಗಿದ್ದೇನು?
ಸದ್ಯಕ್ಕೆ ಇವತ್ತು ಮಾಡಂಗಿಲ್ಲ, ಇವತ್ತು ಮಾಡಲೂಬಾರ್ದು.
ಕೋರ್ಟ್ ಆದೇಶ ಕೊಟ್ಟಿದೆ. ಈಗ ಮುಖಭಂಗ ಆಗ್ಲಿಲ್ವಾ?
ಗುಂಪು ನಡೆಯಲು ಅನುಮತಿ ಅಗತ್ಯವೇ? ಸರ್ಕಾರಕ್ಕೆ ಹೈಕೋರ್ಟ್ ಪ್ರಶ್ನೆ. ಇದು ಚಿತ್ತಾಪುರ ರಿಪಬ್ಲಿಕ್ನ ರಜಾಕರಿಗೆ ಕೋರ್ಟ್ ಚಾಟಿ ಎಂದ ಅಶೋಕ್. ಈ ಮಧ್ಯೆ ಇನ್ನೂ ಪೂರ್ತಿಯಾಗಿ ತೀರ್ಮಾನವಾಗದೇ ಇದ್ರೂ ಕಲಬುರಗಿಯಲ್ಲಿವತ್ತು ಆರ್ಎಸ್ಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಕೋರ್ಟ್ ಆದೇಶದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತೊಮ್ಮೆ ಅರ್ಜಿ ಹಾಕಿದರೆ ಪರಿಗಣಿಸಿ ಎಂದು ಕೋರ್ಟ್ ಹೇಳಿದೆ. ಮತ್ತೊಮ್ಮೆ ಅರ್ಜಿ ಸಲ್ಲಿಸಿದರೆ ಪರಿಸ್ಥಿತಿ ನೋಡಿಕೊಂಡು ನಿರ್ಧಾರ ಮಾಡುತ್ತೇವೆ ಎಂದಿದ್ದಾರೆ.
ವಾ ಏನೋ ಇದು ಆರ್ಗ್ಯುಮೆಂಟ್ಸ್ನಲ್ಲಿ ಭಾಳ ಸ್ಪಷ್ಟವಾಗಿ ಏನು ಹೊರ ಬಂದಿದೆ ಅಂದರೆ, ಅವ್ರೇನಾದರೂ ಮತ್ತೆ ಅವ್ರು ಏನಾದರೂ ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ.
ಸದ್ಯಕ್ಕೆ ಇವತ್ತು ಮಾಡೋಂಗಿಲ್ಲ, ಇವತ್ತು ಮಾಡಲೂಬಾರ್ದು. ಆದರೆ ಇವೆಲ್ಲ ಆದಮೇಲೆ ಉದ್ದೇಶಪೂರ್ವಕವಾಗಿ ನಮ್ಮ ನನ್ನ ಜಿಲ್ಲೆಯಲ್ಲಿ, ನಮ್ಮ ಮತಕ್ಷೇ ನನ್ನ ಮತಕ್ಷೇತ್ರದಲ್ಲಿ, ನನ್ನ ಪಕ್ಕದ ಮತಕ್ಷೇತ್ರದಲ್ಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಕಳಿಸ್ಬೇಕು, ನಾವು ಇವರಿಗೆ ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾರೆ. ಯಾವಾಗ ಈ ವ್ಯಕ್ತಿ ಬಂಧನ ಆಗ್ತದೆ, ಇದು ಚರ್ಚೆಗೆ ಬರುತ್ತೆ, ಬಿ ಜೆ ಪಿ ನಾಯಕರೆಲ್ಲ ತೊಡೆ ತಟ್ತಾರೆ, ಅದಾದಮೇಲೆ ಇವರು ಹೀಗೆ ಪ್ಲ್ಯಾನ್ ಮಾಡ್ತಾರೆ.
ಆದರೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ಟ್ವೀಟ್ನಲ್ಲೇ ಕಿಡಿಕಾರಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ಚಿತ್ತಾಪುರ ರಿಪಬ್ಲಿಕ್ನ ರಜಾಕರಿಗೆ ಕೋರ್ಟ್ ಚಾಟಿ ಬೀಸಿದೆ ಎಂದಿದ್ದಾರೆ.
ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ವಿಧಿಸಿದ್ದ ನಿಷೇಧವನ್ನ ಮಾನ್ಯ ಹೈಕೋರ್ಟ್ ರದ್ದು ಮಾಡಿ ನವೆಂಬರ್ ಎರಡರಂದು ಪಥಸಂಚಲನ ನಡೆಸಲು ಅನುಮತಿ ನೀಡಿದೆ. ಜನರು ಮತಭಿಕ್ಷೆ ನೀಡಿ ಗೆಲ್ಲಿಸುವ ಕ್ಷೇತ್ರವನ್ನ ತಮ್ಮದೇ ರಿಪಬ್ಲಿಕ್ ಅಂತ ಭಾವಿಸಿಕೊಂಡು ದೇಶಭಕ್ತರ ಪಥಸಂಚಲನವನ್ನ ತಡೆಯಲು ಯತ್ನಿಸಿದ ಚಿತ್ತಾಪುರದ ರಜಾಕರು ಇಂದು ನ್ಯಾಯದ ಮುಂದೆ ತಲೆಬಾಗಬೇಕಾದ ಪರಿಸ್ಥಿತಿ ಬಂದಿದೆ. ದೇಶಭಕ್ತಿ, ಶಿಸ್ತು ಮತ್ತು ಸೇವೆಯ ಪ್ರತೀಕವಾಗಿ ಆರ್ಎಸ್ಎಸ್ ಪಥಸಂಚಲನವನ್ನ ತಡೆಯಲು ನಡೆದ ರಾಜಕೀಯ ನಾಟಕ ಈಗ ಸಂಪೂರ್ಣವಾಗಿ ಬಯಲಾಗಿದೆ. ಸತ್ಯವನ್ನ ತಾತ್ಕಾಲಿಕವಾಗಿ ತಡೆಯಬಹುದು, ಆದ್ರೆ ಶಾಶ್ವತವಾಗಿ ಸೋಲಿಸಲು ಸಾಧ್ಯವಿಲ್ಲ. ಹೈಕೋರ್ಟ್ ತೀರ್ಪು ಇದರ ಜೀವಂತ ಸಾಕ್ಷಿ.
ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.